ಹ್ಞೂ
ಕಗ್ಗಲ್ನತ್ತದಲ್ಲಿ
ಸಾಕಾ?
ಅರಣ್ಯ ಇಲಾಖೆಯಿಂದ ತೊಂದರೆಗೊಳಗಾಗಿರ್ತಕ್ಕಂಥ ಜನರ ಸಂಕಷ್ಟವನ್ನು ಕೇಳಬೇಕು ಅಂತೇಳಿ ಹಲವು ಮುಖಂಡರು ಬೇಡಿಕೆಯನ್ನು ಸಲ್ಲಿಸಿದ ಮೇಲೆ
ಹಂಗಲ್ಲ
ಇವತ್ತು ಮಾಜಿ ಸಂಸದರಾಗಿರ್ತಕ್ಕಂಥ ಮುನಿಸ್ವಾಮಿಯವರು, ಮಾಜಿ ಶಾಸಕರಾಗಿರ್ತಕ್ಕಂಥ ನಾರಾಯಣಸ್ವಾಮಿಯವರು, ಎ ಎನ್ ನಾರಾಯಣಸ್ವಾಮಿಯವರು ಜೊತೆಗೂಡಿ ನಾವೆಲ್ಲ ಬಂದಿದ್ದೇವೆ.
ಫ್ಯಾನ್ ಆಫ್ ಮಾಡಿ.
ಅರಣ್ಯ ಇಲಾಖೆಯಲ್ಲಿ ಅನೇಕ ಕಡೆಗಳಲ್ಲಿ ಲೋಪಗಳಾಗ್ತಿರ್ತಕ್ಕಂಥದ್ದು, ರೈತರಿಗೆ ಸಂಕಷ್ಟ ಬಂದಿರತಕ್ಕಂಥದ್ದು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಇದಕ್ಕೆ ಉತ್ತರವಾಗಿ ಕೇಂದ್ರ ಸರ್ಕಾರ ಆಕ್ಟ್ಗೆ ಒಂದು ಇದನ್ನು ತಂದಿದ್ದಾರೆ. ಅದು ರೈತ ಪರವಾಗಿಯೂ ಜನಪರವಾಗಿಯೂ ಇರ್ತಕ್ಕಂಥ ಒಂದು ಆಕ್ಟ್ ಇದೆ ಇದು. ಆದರೆ ಕೆಲವರು ಕೋರ್ಟ್ಗೆ ಹೋಗಿ ಸ್ಟೇ ತೆಗೆದುಕೊಂಡಿರೋದ್ರಿಂದ ಇನ್ನೂ ಕೂಡ ಈ ಗೊಂದಲ ಮುಂದುವರೆದಿದೆ. ಆದರೆ ವಿಶೇಷವಾಗಿ ನಾವು ಗಮನಿಸಿದ್ದು, ಮಾನ್ಯ ಮುನುಸ್ವಾಮಿಯವರು ಸಂಸದರಾಗಿರ್ತಕ್ಕಂಥ ಸಂದರ್ಭದಲ್ಲೇ ಶ್ರೀನಿವಾಸಪುರ ಇರ್ಬೋದು, ಚಿಂತಾಮಣಿ ಇರ್ಬೋದು, ಮುಳಬಾಗಿಲು ಇರ್ಬೋದು, ಈ ಭಾಗದಲ್ಲಿ ಅರಣ್ಯ ಇಲಾಖೆಯವರು ರೈತರು ಅರಣ್ಯ ಭೂಮಿಗಳನ್ನು ಕಬಳಿಸಿದ್ದಾರೆ, ಅತಿಕ್ರಮ ಆಗಿದೆ, ಇದೆಲ್ಲವೂ ಕೂಡ ನಮಗೆ ಸೇರಿದ ಜಮೀನುಗಳು, ಇದನ್ನೆಲ್ಲವೂ ತೆರವುಗೊಳಿಸಬೇಕು, ಈ ರೀತಿ ಹೇಳಿ ಅನೇಕ ರೈತರಿಗೆ ತೊಂದರೆಯನ್ನು, ಬಾಧೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಅದು ಏನೇ ಸಮಸ್ಯೆ ಇದ್ದರೂ ರೆವಿನ್ಯೂ ಜೊತೆಯಲ್ಲಿ ಕೂಡಿ ಎರಡೂ ರೆಕಾರ್ಡ್ಗಳನ್ನು ಸರಿಪಡಿಸಿಕೊಂಡು ನಂತರ ಅರಣ್ಯ ಇಲಾಖೆಯವರು ಪ್ರವೇಶ ಮಾಡಬೇಕಾಗಿತ್ತು. ಸರ್ಕಾರವೇ ರೈತರಿಗೆ ಭೂಮಿ ಹಂಚಿದ್ರೆ ಅರಣ್ಯ ಇಲಾಖೆ ಕೆಲಸ ಏನು ಅಲ್ಲಿ? ಆದರೆ ಅಲ ಅರಣ್ಯ ಇಲಾಖೆಯವರು ಇಲ್ಲಿವರೆಗೆ ಒಂದು ಲಕ್ಷ ಮೂವತ್ತ ಐದು ಸಾವಿರ ಮಾವಿನ ಮಾವಿನ ಮರಗಳನ್ನು ಕಡಿದಿದ್ದಾರೆ ಈ ಜಿಲ್ಲೆಯಲ್ಲಿ ಅಂತಕ್ಕಂಥ ವರದಿ ಇದೆ.
ನೂರಾರು ಎಕರೆ ಜಮೀನುಗಳನ್ನು ರೈತರು ಮೂರ್ನಾಲ್ಕು ತಲೆಮಾರುಗಳಿಂದ ನಡೆಸ್ಕೊಂಡು ಬರ್ತಿದ್ದ ರೈತರ ಚಟುವಟಿಕೆಗಳನ್ನು ಕಡಿತಗೊಳಿಸಿ ಈ ಜಮೀನುಗಳು ಅರಣ್ಯ ಭೂಮಿಯಾಗಿದೆ ಅಂತೇಳಿ ಇವರೇ ಹೇಳ್ಕೊಳ್ ಹೇಳೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು. ಅದರಲ್ಲಿ ಎಲ್ಲ ರೀತಿಯ ಆ ಜಮೀನಿಗೆ ಸಂಬಂಧಪಟ್ಟ ದಾಖಲೆಗಳು ಇವರ ಏನು ಓನರ್ಶಿಪ್ಪನ್ನು ಸಾಬೀತುಪಡಿಸ್ತವೆ. ಹಾಗಿದ್ರೂ ಕೂಡ ಇಲ್ಲ, ಅದು ನಮಗೆ ಗೊತ್ತಿಲ್ಲ, ಈ ಜಮೀನು ನಮ್ಮದು. ಅನೇಕರು ಬೋರ್ವೆಲ್ಗಳು ಹಾಕಿದ್ದಾರೆ ಆ ಭೂಮಿಯಲ್ಲಿ. ಬೋರ್ವೆಲ್ಗೆ ಹಾಕ್ಲಿಕ್ಕೆ ಪರ್ಮಿಷನ್ ಕೊಡೋದು ಯಾರು? Revenue department. ಸಾಲ ಕೊಡೋದು ಯಾರು? ಬ್ಯಾಂಕ್ನವರು. ನಿಮಗೆಲ್ಲ ದಾಖಲೆ ಇಲ್ಲದೆ ಬ್ಯಾಂಕ್ನವರು ಸಾಲ ಕೊಡಲಿಕ್ಕೆ ಸಾಧ್ಯ ಇದೆಯಾ? ಖಾತಾ ಇದೆ, ಪಾಣಿ ಇದೆ, ಎಲ್ಲ ದಾಖಲೆಗಳಿದ್ರೂ ಕೂಡ ಫಾರೆಸ್ಟ್ನವರು ನಮ್ಮದು ಇದು ಅಂತೇಳಿ ಬಂದು ಏಕಾಏಕಿ ಪೊಲೀಸ್ನವ್ರನ್ನ ಕರ್ಕೊಬಂದು ಇವತ್ತು ಒಕ್ಕಲಂಬಿಸ್ತಕ್ಕಂಥದ್ದು, ಆ ಭೂಮಿಯಿಂದ ಹೊರಗಡೆ ದಬ್ಬತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಅನೇಕರು. ಫಾರೆಸ್ಟಿನ ಕೆಲಸ ಏನು? ಒಂದು ಸಮಯ ಈ ಈ ಜಮೀನುಗಳು, ಭೂಮಿ ಅವರಿಗೆ ಸೇರಿದ್ದಿದ್ರೆ ಇರಲಿ, ಅವ್ರೇನು ಮಾಡಬೇಕು? ಮೊದಲು ನೋಟಿಸ್ ಸರ್ವ್ ಮಾಡಬೇಕು. ಒಂದು ಸಮಯ ಅದಾದ ಮೇಲೆ ಸರ್ಕಾರದಿಂದ ಪರ್ಮಿಷನ್ ತಗೊಳ್ಕೊಳ್ಬೇಕು. ಅಲ್ಲಿಂದ ಬಂದು ನೀವು ಫೆನ್ಸಿಂಗ್ ಹಾಕ್ಬೋದು ಹೊರತು ನಿಮ್ಮ ಭೂಮಿಗೆ ಮರ ಕಡಿಯೋ ಅಧಿಕಾರ ನಿಮಗೂ ಇಲ್ಲ. ಕೋಟ್ಯಾಂತರ ರೂಪಾಯಿಗಳನ್ನು ಸರ್ಕಾರದಿಂದ ಕೊಡ್ತಾರೆ ಗಿಡ ನೆಡಿ ಅಂತ. ನೀವು ಅದನ್ನು ತಗೊಬಂದು ಗಿಡ ನೆಡಬೇಕೇ ಹೊರತು ಅದೇ ನಿಮ್ಮ ಕೆಲಸ, ನಿಮ್ಮ ಕಾಯಕವೇ ಅದು. ಆಗಿದ್ದ ಮೇಲೆ ಈ ಜಮೀನು ನಿಮಗೆ ಸೇರಿದೆಯೋ ಬಿಟ್ಟಿದೆಯೋ ಬೇರೆ ವಿಷಯ. ಆದರೆ ರೈತರು ಏನು ಮಾಡಿದ್ದಾರೆ? ಮರಗಳನ್ನಲ್ಲಿ ಬೆಳೆದಿದ್ದಾರೆ, ಮಾವಿನ ಮರಗಳನ್ನು ಹಾಕಿದ್ದಾರೆ. ಅವರು ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ಫಸಲಷ್ಟೇ. ಆದ್ರೆ ನೀವೇನು ಮಾಡಬೇಕು? ಆ ಗಿಡಗಳನ್ನು ಉಳಿಸಿ, ಆ ಮರಗಳನ್ನು ಉಳಿಸಿ, ಈ ಜಮೀನು ನಮ್ಮದು ಅಂತ ನೀವು ನೋಟಿಸ್ ಕೊಡಿ, ಇಲ್ಲ ಕೋರ್ಟ್ಗೆ ಹೋಗ್ಲಿ, ಇಲ್ಲ ಸರ್ಕಾರಕ್ಕೂ ಹೋಗ್ಲಿ ಅವರು, ಅಥವಾ ನೀವು ಕೂಡ ಅಹವಾಲನ್ನ ಪರಿಶೀಲಿಸಿ ನಂತರ ಕ್ರಮ ಜರುಗಿಸಬೇಕೇ ಹೊರತು ಮರ ಕಡಿಯೋ ಅಧಿಕಾರ ನಿಮಗೂ ಇಲ್ಲ. ನಾನು ಕೇಳ್ತೀನಿ ಡಿ ಎಫ್ ಒಗೆ, ಎಲ್ಲಿ ಯಾವ ಆದೇಶದಲ್ಲಿ ಮರ ಕಡಿಯುವಂತ ಅಧಿಕಾರವನ್ನ ನಿಮಗೆ ಕೊಟ್ಟಿದ್ದಾರೆ?
ಇದು ನೀವು ಅರಣ್ಯ ಕಾನೂನನ್ನೇ ಉಲ್ಲಂಘಿಸಿದ್ದೀರಿ. ಈಗ ನಿಮ್ಮ ಮೇಲೆ ಯಾರು ಕ್ರಮ ಜರುಗಿಸಬೇಕು? ನಾನು ಸರ್ಕಾರದ ಸಚಿವರಲ್ಲಿ ಮನವಿ ಮಾಡ್ತೇನೆ. ಮಾನ್ಯ ಸಚಿವರೇ, ಅರಣ್ಯ ಇಲಾಖೆಯ ಅಧಿಕಾರಿಗಳು ಈಗ ತಪ್ಪು ಮಾಡಿದ್ದಾರೆ, ಅವರಿಗೆ ಯಾವ ಶಿಕ್ಷೆ ನೀವು ಕೊಡ್ತೀರಿ? ನಿಮ್ಮ ಆದೇಶ ಇದೆಯಾ ಇದಕ್ಕೆ? ಮರ ಕಡಿಯೋದಕ್ಕೆ ನಿಮ್ಮ ಆದೇಶ ಇದೆಯಾ ಅಥವಾ ನಿಮ್ಮ ಕುಮ್ಮಕ್ಕಿದೆಯಾ? ರೈತರನ್ನು ಒಕ್ಕಲೆಬ್ಬಿಸಲಿಕ್ಕೆ ನಿಮಗೆ ಅಧಿಕಾರ ಕೊಟ್ಟವ್ರು ಯಾರು? ಅನೇಕ ಪ್ರಶ್ನೆಗಳು ಉದ್ಭವ ಆಗ್ತದೆ. ಇದು ಹೇಗಿದೆ ಅಂತಂದ್ರೆ, ಇವತ್ತು ಯಾವುದು ಗ್ರಾಮ?
ಕಗ್ಗಲ್ಲ.
ಕಗ್ಗಲಗುಂದ. ಅಲ್ಲಿ ಈಗಾಗಲೇ ಸರ್ವೆ ನಂಬರ್ ಎರಡು, ಒಂದು, ಎರಡು ಮತ್ತು ಹತ್ತು, ಹತ್ತರಲ್ಲಿ ಇದು ವಿಚಾರ ಇರ್ತಕ್ಕಂಥದ್ದು. ಅರಣ್ಯ ಇಲಾಖೆಗೆ ಹತ್ತು ಮತ್ತು ಒಂದನ್ನ ಕೊಡಲಾಗಿದೆ.
ಒಂದು
ಎರಡನೇ ಸರ್ವೆ ನಂಬರಲ್ಲಿ ಏನಿದೆಯೋ ಅದು ರೈತರಿಗೆ ಕೊಡಲಾಗಿದೆ. ಇದರಲ್ಲಿ ಗೋಮಾಳ ಅಂತೇಳಿ ಇದ್ದಿದ್ದು ಜಾಗ ಇದು, ಮತ್ತೆ ರೈತರಿಗೆ ಕೊಟ್ಟಿರೋ ಜಾಗ. ಮತ್ತೆ ನೀವು ಯಾಕೆ ಎನ್ಕ್ರೋಚ್ ಮಾಡ್ತಾ ಇದ್ದೀರಿ? ನಿಮಗೆ ದಾಖಲೆ, ನೀವು ರೈತರಿಂದ ದಾಖಲೆ ಕೇಳ್ತೀರಿ ಹೊರತು ನಿಮ್ಮ ದಾಖಲೆ ಯಾಕೆ ತೋರಿಸೋದಿಲ್ಲ? ಇಲ್ಲಿದೆ, ಮ್ಯಾಪ್ಗಳಿದೆ. ಐದು ವರ್ಷಕ್ಕೊಂದು ಸಾರಿ ನೀವೇನು ವರ್ಕಿಂಗ್ ಪ್ರಾ ಇದನ್ನು ಮಾಡ್ತೀರೋ, ಪ್ಲಾನ್ ಮಾಡ್ತೀರೋ, ಅದು ಕೂಡ ಇಲ್ಲಿದೆ.
ವರ್ಕಿಂಗ್
ಇದರಲ್ಲಿ ಏನಾಗ್ತದೆ ಅಂದ್ರೆ ಐದೈದು ವರ್ಷಕ್ಕೂ ನಿಮ್ಮದು ನಿಮ್ಮ ಭೂಮಿ ಬೆಳೀತಾ ಹೋಗಿದೆ. ಎಲ್ಲಿಂದ ಬೆಳಿ ಬೆಳೀತದೆ ಭೂಮಿ? ನೀವೇನು ಖರೀದಿ ಮಾಡ್ತೀರಾ ಅಥವಾ ಭೂಮಿಯನ್ನು ಬೆಳೆಸ್ತೀರಾ? ನೀವು ಮರ ಬೆಳೆಸಕ್ಕಿರೋದು, ಭೂಮಿ ಬೆಳೆಸಕ್ಕಲ್ಲ. ಇದು ಇನ್ನೊಂದು ರೀತಿ ಹೇಗಿದೆ ಅಂತಂದ್ರೆ, ವಕ್ಫ್ ಬೋರ್ಡ್ ಅಂತ ಬಂದಿದೆ ಈಗ. ರಾತ್ರೋರಾತ್ರಿ ಉದ್ಭವ ಆಗ್ಬಿಡ್ತದೆ ಭೂಮಿಗಳವರು, ವಕ್ಫ್ ಬೋರ್ಡ್ ಭೂಮಿಗಳು. ರೈತರ ಹನ್ನೊಂದನೇ ಕಾಲಂನಲ್ಲಿ, ಪಾಣಿ ಹನ್ನೊಂದನೇ ಕಾಲಂನಲ್ಲಿ ರಾತ್ರೋರಾತ್ರಿ ವಕ್ಫ್ ಬೋರ್ಡ್ ಆಗುತ್ತದೆ. ಅದೇ ರೀತಿ ರೈತರ ಭೂಮಿಗಳು ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಲ್ಲೂ ಕೂಡ ಉದ್ಭವ ಆಗ್ತಾ ಇದೆ. ಏನು ವಕ್ಫ್ ಬೋರ್ಡು ಫಾರೆಸ್ಟ್ ಡಿಪಾರ್ಟ್ಮೆಂಟು ಅಣ್ಣ ತಮ್ಮಂದ್ರ? ಯಾರು ನಿಮಗೆ ಈ ಅಧಿಕಾರಗಳನ್ನೆಲ್ಲ ಕೊಟ್ಟಿರ್ತಕ್ಕಂಥದ್ದು? ಹನ್ನೊಂದನೇ ಕಾಲಮಿಂದ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ವಕ್ಫ್ ಬೋರ್ಡನ್ನು ತೆಗೆದು ಬಿಡ್ತೀವಿ ಅಂತ. ಯಾವುದೇ ಆಗಲಿ, ನೀವು ನೋಟಿಫಿಕೇಶನ್ನಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ಗಳನ್ನ ತೆಗೆದೇ ಇದ್ರೆ ವಕ್ಫ್ ಬೋರ್ಡ್ದಾಗ್ಲಿ ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಾಗ್ಲಿ ಅದು ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಪಾಣಿಯಲ್ಲಿ ತೆಗೆದ್ರೆ ಆಗೋದಿಲ್ಲ, ನೀವು ಗೆಜೆಟ್ಟಿಂದ ತೆಗಿಬೇಕು. ಅದು ಎರಡನ್ನೂ ಅಷ್ಟೇ.
ಈ ರೀತಿ ಕೋಲಾರದಲ್ಲಿ ರಾತ್ರೋರಾತ್ರಿ ಉದ್ಭವ ಆಗ್ತವೆ ಪಾಣಿಗಳಲ್ಲಿ. ಎಲ್ಲಿಗೆ ಹೋಗ್ಬೇಕು ರೈತರು, ಜನ? ಯಾಕೆ ಈ ರೀತಿ ತೊಂದರೆಗಳು ಕೊಡ್ತಿದೆ ಸರ್ಕಾರ? ಇದೆಲ್ಲ ಪರಿಶೀಲನೆ ಆಗಬೇಕು. ವಿಶೇಷವಾಗಿ ರಾಜ್ಯದ ಅನೇಕ ಕಡೆ ಕಡೆಗಳಲ್ಲಿ ವಕ್ಫ್ ಬೋರ್ಡ್ಗೂ ಕೂಡ ಈ ಪರಿಸ್ಥಿತಿ ಬಂದಿದೆ. ಅದರ ಹೋರಾಟ ಇವತ್ತು ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ, ಮುಖಂಡರುಗಳೆಲ್ಲರೂ ಕೂಡ. ನಾನು ವಿಶೇಷವಾಗಿ ಕೋಲಾರಕ್ಕೆ ಹೇಳೋದು, ಈ ಅರಣ್ಯ ಇಲಾಖೆ ಜೊತೆಗೆ ವಕ್ಫ್ ಬೋರ್ಡ್ ಎರಡದ್ದೂ ಕೂಡ ಇನ್ವೆಸ್ಟಿಗೇಷನ್ಸ್ ಆಗಬೇಕು. ನೀವು ಎಸ್ ಐ ಟಿ ಕೊಡ್ತೀರೋ, ಸಿ ಒ ಡಿ ಕೊಡ್ತೀರೋ, ಸಿ ಬಿ ಐಗೆ ಕೊಡ್ತೀರೋ, ಒಟ್ಟಿಗೆ ಕೊಡಬೇಕು. ಯಾಕೆಂತಂದ್ರೆ ಸತ್ಯ ಸತ್ಯಾಸತ್ಯತೆಗಳು ಹೊರಗಡೆ ಬರ್ಬೇಕಿಲ್ಲಿ. ಯಾರ ಮೇಲೆ ಇವತ್ತು ಹಗೆತನಗಳನ್ನ ಇಟ್ಕೊಂಡು ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ಲಕ್ಷ ಮೂವತ್ತೈದು ಸಾವಿರ ಮಾವಿನ ಮರಗಳನ್ನ ಕಡಿಯಲಾಗಿದೆ. ಯಾಕೆ ನಮ್ಮ ಸರ್ಕಾರ ಇದ್ದಾಗ ಯಾಕೆ ಕಡಿಯಲಿಲ್ಲ? ನಾವು ಹತೋಟಿಯಲ್ಲಿ ಇಟ್ಟಿದ್ವಿ, ರೈತರ ಪರವಾಗಿದ್ವಿ. ಅಲ್ಲಿ ಏನೇ ಸಮಸ್ಯೆ ಬಂದ್ರೆ ಇಲಾಖೆ ಇದೆ, ಅಧಿಕಾರಿಗಳಿದ್ದಾರೆ, ಇಲ್ಲಂತಂದ್ರೆ ಸರ್ಕಾರ ಇದೆ ಇದನ್ನು ಸರಿಪಡಿಸ್ಲಿಕ್ಕೆ. ಇದನ್ನು ಬಿಟ್ಟು ನೀವು ಏಕಾಏಕಿ ರೈತರ ಜಮೀನುಗಳಿಗೆ ನುಗ್ಗಿ ರಾಬರಿ ಮಾಡ್ತಾರಲ್ಲ, ಕಳ್ಳರು ಬರ್ತಾರಲ್ಲ, ಆ ರೀತಿ ಬಂದು ಅದಕ್ಕೆ ಪೊಲೀಸ್ ಸಪೋರ್ಟ್ ಅನ್ನು ತಗೊಬಂದು ಇದು ಮಾಡ್ತಕ್ಕಂಥದ್ದು ಇದು ಅಕ್ಷಮ್ಯ. ಇದನ್ನು ನಾವು ಒಪ್ಪಕ್ಕಾಗೋದಿಲ್ಲ. ಆದ್ರಿಂದ ಈ ಸರ್ಕಾರದ ಗಮನವನ್ನು ಸೆಳೀತೇವೆ. ಈಗ ಸದನದಲ್ಲೂ ಕೂಡ ಇದನ್ನು ಪ್ರಸ್ತಾಪ ಮಾಡ್ತೇವೆ. ಹಿಟ್ಲರ್ ಸರ್ಕಾರ ಇದು, ಹಿಟ್ಲರ್ ಸರ್ಕಾರ ಆಗಿದೆ. ಅಧಿಕಾರಿಗಳು ಕೂಡ ಹಿಟ್ಲರ್ನ ರೀತಿಯಲ್ಲಿ ವರ್ತನೆ ಮಾಡ್ತಿರ್ತಕ್ಕಂಥದ್ದನ್ನ ಭಾರತೀಯ ಜನತಾ ಪಕ್ಷ ನಾವು ಖಂಡಿಸ್ತೇವೆ. ಮಟ್ಟ ಇದರ ವಿರುದ್ಧವಾಗಿ ಹೋರಾಟವನ್ನು ಕೂಡ ಮಾಡ್ತೇವೆ. ರೈತರ ಜಮೀನನ್ನು ಯಾವುದೇ ಕಾರಣಕ್ಕೆ ನಾವು ಸರ್ಕಾರಕ್ಕೆ ಆಗಲಿ, ನೀವು ಈ ಅರಣ್ಯ ಅಧಿಕ ಇದಕ್ಕಾಗಲಿ, ವಕ್ಫ್ ಬೋರ್ಡ್ಗಾಗಲಿ ಇದನ್ನು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಆ ಪ್ರದೇಶಗಳಿಗೆ ನಾವು ಭೇಟಿ ಕೊಡ್ತಾ ಇದ್ದೀವಿ ಮೂವರು ಕೂಡ. ಅವರಿಂದ ಮಾಹಿತಿಯನ್ನು ಕೂಡ ಪಡಿತೇವೆ, ರೈತರಿಂದ ಮಾಹಿತಿಯನ್ನು ಪಡಿತೇವೆ. ಇದೆಲ್ಲವನ್ನು ಕ್ರೋಢೀಕರಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಲಿಕ್ಕೆ ಬಂದಿದ್ದೇವೆ.
ಸರ್, ಇಲ್ಲಿ ಶ್ರೀನಿವಾಸಪುರ.